ಏ ಸಾಕ್ ಬಿಡುಮಿ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಈಗ ವ್ಲಾಗ್ ಶುರು ಮಾಡಕತ್ತೇವಿ. ಇವತ್ತಿನ ವ್ಲಾಗ, ಇವತ್ತಿನ ರೊಟೀನ್ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಗಳಂತ ಹೇಳ್ಬೇಕೇನ್ರಿ ನೀವು? ನೋಡ್ರಿ, ನನಗಿಂತ ಎತ್ತರ ಆಗ್ಬಿಟ್ಟಾಳ. ಅಯ್ಯ, ಏನು ಮಾಡಕತ್ತೀನಿ?
ಅದು
ಜಂಪರ್ ಜಸ್ಟ್ ಈಗಷ್ಟನ್ನ ಹೊಲ್ಕೊಂಡೇನಿ. ಹೇಗೈತೆ ನೋಡ್ರಿ ಒಂದು ಔಟ್ಫಿಟ್. ಈ ಸೀರೆ ಅಂದ್ರು ಎಷ್ಟೊಂದು 3 ಸಲ ಆತ ರೀಸ್ಟಾಕ ಮಾಡಕತ್ತಾವ. ಯೂಟ್ಯೂಬ್ನಾಗ, ಇನ್ಸ್ಟಾಗ್ರಾಮ್ದಾಗ, ಫೇಸ್ಬುಕ್ದಾಗ ಎಲ್ಲಂದ್ರೆ ಎಲ್ಲೂ ಹಾಕಿಲ್ಲ. ಹಾಕೇನೇನಿಲ್ಲ, ನೆನಪಿಲ್ಲ, ಮರ್ತೇನೆ ನಾನು. ವಾಟ್ಸಪ್ ಗ್ರೂಪ್ ಐತಲ್ಲ, ಅಲ್ಲಿ ವಾಟ್ಸಪ್ಪಲ್ಲಿ ಹಾಕೋಣಂತಲೇ ಇಷ್ಟು ಸೋಲ್ಡ್ ಔಟ್ ಆಗ್ಬಿಡ್ತಾವ.
ಬಂದ್ ಕಂಡ್ರಿ.
ಒಂದು ಎಂಟೆಂಟು ಪೀಸ್ ಅಷ್ಟೇ ಇದ್ರೊಳಗೆ, ಎಂಟೆಂಟು ಕಲರ್ಸ್ ಅಷ್ಟೇ ಸಿಕ್ಕಿರ್ತಾವ. ಏನು?
ಕಂಡ್ರಿ ಅಲ್ಲ, ಹಚ್ಕೋಕ್ ಹೊರಗೆ ಹೋಗಿ.
ಇಲ್ಲಿ ಹಚ್ಕೋ ಬಾ.
ಬ್ಯಾಡ ಇಲ್ಲಿ.
ಸದ್ಯಕ್ಕೆ ರೆಡಿ ಆಗೇವಿ. ರುಕ್ಮಿಣಿ ಭಾಳ ಚಂದ ಕಾಣ್ಸಾಕತ್ತಾಳ ಮುದ್ದು ಮುದ್ದಾಗಿ. ಲವ್ you Rukmini.
Thank you.
ಏನಪ್ಪ ನೂಲಿ ತಳಿಗಳು ಅಂತೀರಿ, ನಮ್ಮನ್ನು ನಾವು ಯಾವಾಗಲೂ ಇಷ್ಟಪಡ್ಬೇಕ್ರಿ. ನಮ್ಮ ಬ್ಯಾರೆದವ್ರು ಇಷ್ಟಪಡ್ತಾರ ಬಿಡ್ತಾರ ಸೆಕೆಂಡರಿ, ಫಸ್ಟ್ ನಮ್ಮನ್ನು ನಾವು ಇಷ್ಟಪಡ್ಬೇಕು. ಅಯ್ಯವ್ವಾ, ಕೈಲಿ ಹಚ್ಕೋಬೇಕು ಇದನ್ನು ಲಿಪ್ ಬಾಮ್.
ಅದನ್ನ ಹಚ್ಚಿ ತಿಕ್ಕಿ ಬಿಡೋದು ಮತ್ತೆ ಕೈ ನಮ್ಮ ಹೋಗಕ್ಕ.
ನನ್ನ ಮಗನ ಮ್ಯಾಗ ಗುಳ್ಳಿ ನಿದ್ರಕಿಲ್ಲ, ನಮ್ಮ ದೇವಿ ಮಗನ ಮ್ಯಾಗ ಗುಳ್ಳಿ ಎದ್ದು ಎದ್ದು ಆಕೆ ನೋಡಿ ನೋಡಿ ನನ್ನ ಮಗನ ಮ್ಯಾಗ ಗುಳ್ಳಿ ಆಗ್ಯಾವ.
ಏ, ನಾ ಮೇಕಪ್ ಆಗಿ ಬಂದೀನಿ, ಮೇಕಪ್ ಆಗಿ ಬಂದೀನಿ.
ಇಬ್ಬರದು ಇಬ್ಬರದು ನೋಡ್ರಿ ಮಕ್ಕ ಹೆಂಗಾಗೈತಿ.
ಏ ಚಾರ್ಲಿ.
ಏನ್ಲಿ ಇದು ಲಿಪ್ಟಿಕ್ ಹಚ್ಕೊಂಡಿ?
ಇಲ್ಲ, ಹಚ್ಕೋಕತ್ತೀನಿ.
ಅದು ಹಚ್ಕೋತಿ, ಭಾಳ ಹಚ್ಕೋಕ.
ಭಾಳ ಹಚ್ಕೋ.
ಬಂದು ಸ್ವಚ್ಛಂಗ ತುಟಿ ತೊಳ್ಕೊಬೇಕ.
ಹಾಂ.
ಹೆಂಗಾರ ಹಚ್ಕೊಂಡ್ಬಿಡ್ತೇನೆ ರೀ. ನೀವು ಲಿಪ್ಟಿಕ್ ಭಾಳ ಚಂದ ಹಚ್ಕೋತೀರಿ, ಹೆಂಗೆ ಹಚ್ಕೋತೀರಿ ಅಂತ ಹೇಳ್ತೀರಿ. ಅಯ್ಯೋ, ನಾನು ಹಚ್ಕೊಂಡು ನೋಡಿತರ ಕಲ್ಕೊಳಕ್ ಹೋಗ್ಬೇಡ್ರಿ, ಹೆಂಗಾರ ಹಚ್ಕೊಂಡ್ಬಿಡ್ತೇನೆ ನಾನು. ಅದು ಚಂದ ಅನಿಸ್ತೈತೇನೋ, ನೀವು ನನ್ನ ಪ್ರೀತಿ ಮಾಡ್ತೀರಲ್ಲ ಭಾಳ, ಹಂಗಾಗಿ ಚಂದ ಕಾಣಿಸ್ತೈತೆ ಅದು. ಇಷ್ಟ ರೀ ನಂದು ಹಚ್ಕೊಳ್ಳೋದ. ತುಟಿ ಚಂದ ಅದ ನಾನು, ತುಟಿನ ಚಂದ ಅದಾವ, ಬಾಯಲ್ಲಿರೋ ಹಲ್ಲನ್ನು ಚಂದ ಅದಾವು, ಟೋಟಲಿ ಫೇಸ ಚಂದ ಐತಿ, ಅದಕ್ಕೆ ಚಂದ ಕಾಣಿಸ್ತೀನಿ. ಕನ್ನಡಿ ಮುಂದೆ ನಿಂತ್ಕೊಂಡ ನಮ್ಮನ್ನು ನಾವು ನೋಡ್ಕೊಂಡ ಎಂಜಾಯ್ ಮಾಡ್ಬೇಕು, ಖುಷಿ ಪಡ್ಬೇಕು, ನಮ್ಗೆ ನಾವು I love you ಅಂತ ಹೇಳ್ಕೋಬೇಕು. ನಮ್ಮನ್ನು ನಾವು ಪ್ರೀತಿ ಮಾಡಲಿಲ್ಲ ಅಂದರೆ ಬೇರೆದವ್ರು ಹೆಂಗೆ ಪ್ರೀತಿ ಮಾಡಕ್ಕೆ ಸಾಧ್ಯ ಹೇಳ್ರಿ?
ಇದು ಹಚ್ಕೋಬೇಕಿತ್ತು, ಇದು ಚಲೋ ಐತಿ ಲಿಪ್ಟಿಕ್. ಲಿಪ್ಟಿಕ್ಕ ಯಾವುದೋ ಒಂದು ಚಂದಾಗಿಲ್ಲ. ಈ ಕಾಣ ಹಂಗೆ ಹಚ್ಕೊಳ್ಳೋದು ಚಂದಾಗೈತೆ, ಚಂದಾಗಿಲ್ಲ. ನಾ ಹಚ್ತೇನೆ. ಇವತ್ತು ನಮ್ಮೂರ ಜಾತ್ರೆ, ನಮ್ಮೂರ ಜಾತ್ರೆಗಂತ ಹೊಂಟೇವಿ ಈಗ. ಬರ್ರಿ ನೀವು. ಏನು ಮಾಡೋದು, ದೊಡ್ಡ ಜಾತ್ರೆ ಆಗಂಗಿಲ್ಲ ನಮ್ಮೂರಾಗ ಕರಿಬೇಕಂದ್ರೆ. ಸಣ್ಣ ಊರು ನಮ್ದು, ಭಾಳ ಮಂದಿ ಸಣ್ಣ ಊರು. ಅದ್ರ ಪದ್ರ ಇದ್ದರ ಜೀವನ ಮಾಡಕ್ಕೆ ಆಗಂಗಿಲ್ಲ. ಮತ್ತಿಲ್ಲಿ ಲಿಪ್ಪಮ್ ಹಚ್ಕೊಂಡ ಲಿಪ್ಟಿಕ್ ಹಚ್ಕೋತೇನೆ ನಾನು. ಕಾಡ್ಗಿ ಇದು. ಕಾಡ್ಗಿ ನಾನು ಯಾವಾಗಲೂ ಕೈಲೇನ ಹಚ್ಕೊಳ್ಳೋದು. ಅದು ಇದು ಕಾಜಲ್ ಅಂತ ಬರ್ತೈತೆ ನೋಡ್ರಿ ಇದ್ರಾಗಿಂದ, ಅದು ಹಚ್ಕೊಂಡಂದ್ರೆ ನನ್ನ ಕಣ್ಣಿಗೆ ಇನ್ಫೆಕ್ಷನ್ ಆಕೈತಿ. ಅವಾಗಿನ ಸುಟ್ಟ ನಾನು ಇದು ಕಾಡ್ಗಿನ ಹಚ್ಕೋತೇನೆ. ಇದು ವರಮಹಾಲಕ್ಷ್ಮಿ ಪೂಜೆಗೆ ತಂದಿದ್ದು ಇರ್ತೈತಲ್ಲ, ಅದನ್ನು ಯೂಸ್ ಮಾಡ್ತೇನೆ. ನಮ್ಮ ಕಡೆ ಎಲ್ಲ ಸಣ್ಣ ಮಕ್ಕಳಿಗೆ ಇದನ್ನ ಯೂಸ್ ಮಾಡ್ತಾರೆ. ಬಟ್ ಇದನ್ನ ಹೆಂಗೆ ರೆಡಿ ಮಾಡಿರ್ತಾರಂತ ಗೊತ್ತಿಲ್ಲ. ನಿಜವಾಗಿ ನಾವು ಕಾಡ್ಗಿನ ರೆಡಿ ಮಾಡ್ಬೇಕಾದ್ರೆ ಗೋಡಂಬಿ ಎಲ್ಲ ಸುಟ್ಟು, ಇಲ್ಲಾಂದ್ರೆ ತುಪ್ಪನ ಇದಕ್ಕೆ ಹಚ್ಚಿ ಅದರಲ್ಲೇ ಕಾಡ್ಗಿ ತೆಗೆದು ಕಾಡ್ಗಿ ಮಾಡ್ತಾರೆ ಸಣ್ಣ ಮಕ್ಕಳಿಗೈತಿ. ಇಲ್ಲ ಗೋಡಂಬಿ ಸುಟ್ಟತಿ ಮಾಡ್ತಾರೆ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನಮ್ಮ ಕಡೆ ಅಂತೂ ಸಣ್ಣ ಮಕ್ಕಳಿಗೆ ಇದನ್ನ ಹಚ್ಚೋದು. ಈಗ ನಾನು ಇದನ್ನ ಹಚ್ಕೊಳಕತ್ತೀನಿ. ಇಲ್ಲಿ ಮ್ಯಾಗ ಹಚ್ಕೊಂಡ್ರೆ ಇಲ್ಲಿ ಮ್ಯಾಗ ಸ್ಕಿನ್ನೂ ಇನ್ಫೆಕ್ಷನ್ ಆಗತೈತಿ. ಇದು ಕೆಮಿಕಲ್ ಕೂಡಿರ್ತೈತಲ್ಲ ಕುಂಕುಮ. ಇದು ಯಾವುದೋ ದೇವಸ್ಥಾನಕ್ಕೆ ಹೋದಾಗ ತಂದಿದ್ದು. ಮ್ಯಾಗ ಹಚ್ಕೊಂಡ್ರೆ ಚಂದ ಕಾಣಿಸ್ತೈತೆ, ಕೆಳಗೆ ಹಚ್ಕೊಂಡ್ರೆ ಚಂದ ಕಾಣಿಸ್ತೈತೆ ಅಂತ ಹೇಳ್ರಿ. ಇವತ್ತು ರುಕ್ಮಿಣಿ ಹೆಂಗೆ ಕಾಣ್ಸಾಕತ್ತಾಳಂತ ಹೇಳ್ರಿ. ಒಬ್ಬೊಬ್ಬರೆಲ್ಲ ಭಾಳ ಪ್ರೀತಿಯಾಗಿ ಹೆಂಗೆಂಗೋ ನೆಗೆಟಿವ್ ಆಗಿ ಹಾಕ್ತೀರಿ, ಹಾಕ್ರಿ ಪರವಾಗಿಲ್ಲ, ನಾನು ರಿಮೂವ್ನ ಮಾಡಂಗಿಲ್ಲ. ಚಲೋ ಕುಂಕುಮ ಮ್ಯಾಗ ಹಚ್ಕೊಬೇಕು, ಇಲ್ಲಿ ಹಚ್ಕೊಳ್ಳ.
ಮಮ್ಮಿ ನನಗೂ ಅಕ್ಕ ಅಡ್ಗೆ ಬಡಿ.
ಆಕೆಗೆ ಎಷ್ಟು ಕಾಡಿಗೆ ಬಡಿಬೇಕಂತ ನೋಡ್ರಿ. ವಾವ್ ರುಕ್ಮಿಣಿ, ಕರೆನ ಮಸ್ತ್ ಕಾಣ್ಸಾಕತ್ತಿ ನೀನು.
ಹೌದು.
ಮಗಳು ಚಂದ ಕಾಣ್ಸಾಕತ್ತ, ತಾಯಿ ಚಂದ ಕಾಣ್ಸಾಕತ್ತ ಅಂತ ಹೇಳ್ರಿ.
ಹಾಂ, ನನ್ನೊಂದು ಸ್ವಲ್ಪ ನೋಡಿ.
ಆಕೆ ಸ್ವಲ್ಪ ನೋಡ್ರಿ. ಇದು ಬಾಯ್ ಮುಚ್ಚು.
ಇದು ಅಡಿಗೆ ಹಚ್ಚಿ.
ಕಾಡಿಗೆ ನೀನು ಹಚ್ಕೋಬೇಕು ಕಣ್ಣಿದ ನಾ ಹಚ್ಚಿನಿ ಅಂದ್ರೆ ಕೈಯಲ್ಲಿ ಮೆತ್ತಿ ಬಿಡೋಕೆ. ಹಾಂ, ಚಂದ ಆತ. ಜಾಸ್ತಿ ಆಯ್ತು.
ಹಾಂ, ಕಣ್ಣ ನೀರು ಹೊರಟು.
ಅದಕ್ಕೆ ನೀನು ಹಚ್ಕೋಬೇಕು ಅಂತ ಕುಂಕುಮ ಹಚ್ಕೋಬೇಕು.
ಕುಕ್ಮನಿಗೆ ಹನಿ ಇಟ್ಕೊಂಡಿಲ್ಲ.
ಇಲ್ಲ ಹಚ್ತೇನೆ ಈಗ. ಇಲ್ಲ ಅಂದು ಇದೈತಲ್ಲ ಈಚೆ ಕಡೆನಾ?
ನಂದು ಇಲ್ಲಿ ಒಂಥರ ಇದು ಕಾಣ್ತೈತಲ್ಲ ಇರ್ಲಿ.
ಅದ್ರ ಮ್ಯಾಗ ಪೌಡರ್ ಹಚ್ಕೋ, ಒರೆಸ್ಕೋ. ಅದು ಜಸ್ಟ್ ಜಾಸ್ತಿ ಆತ. ಇದು ಪಿನ್ನಿಲ್ಲ ಹಚ್ತೇನೆ. ಬಾಯ್ ಬಾಯ್.
ಬ್ಯಾಡ ಮೀ, ಹಚ್ಚೋದು ಬೇಡ.
ಕಾಡಿಗೆ ಹಚ್ಕೊಂತಿ ಬಾ, ಕಾಣಿಸಂಗಿಲ್ಲ ಅದು. ನಂದು ಇಲ್ಲಿ ಇದೈತೆ ನೋಡ್ರಿ ಇದು ಫೋಟೋದು. ಅಯ್ಯಯ್ಯೋ, ಲಿಪ್ಟಿಕ್ ಇಲ್ಲೆಲ್ಲ ಬಡ್ಕೊಳಕತ್ತೀನಿ ನಾನು. ಥೂ. ಚಂದ ಕಾಣಿಸ್ತೈತೆ ಬಾಯಲ್ಲಿ. ದೃಷ್ಟಿ ಆಗಂಗಿಲ್ಲ.
ಹ್ಞೂ, ಅಲ್ವಾ ಚುಚ್ಚಿವ. ಇಲ್ಲ ಇಲ್ಲ.
ನಿತ್ತಿ ತಿರ್ಕೋಬಾರ್ದು.
ಇಲ್ಲ ಸರ, ಇಲ್ಲ ಸರ.
ಎಲ್ಲ ಅವು ಒಂದೊಂದು ಚಂದ ಅನ್ನಿಸ್ತಾವ. ನಂದೆಲ್ಲ ಐತಿ ನೋಡು, ನಂದೆಲ್ಲ ಐತಿಲ್ಲ.
ಇದು ಬಂಗಾರದ ನೋಡ್ರಿ. ಆಚೆ ಕಡೆ ಕೇಳಿದ್ರಮ್ಮಿ ಬಂಗಾರದ ಅಂತ ಹೇಳಿ ಬಂದು.
ಯಾರು ಕೇಳಿದ್ರು?
ಅವ್ವ, ಬಂಗಾರದ ಮತ್ತದ. ದಡಪ್ಪ ಫೋನ್ ಹಚ್ಚಿದ್ದೇನೆ.
ಇಲ್ಲ.
ಒಂದು ಕಾರ್ ತೊಗೊಂಡು ಹೋಗೋಣ ಮೊನ್ನೆ ಬೈಕ್ ಮ್ಯಾಗ ಗಾಂವ್ ಹೋಗುದು ಕಾರ್ ಹೋಗೋಣ.
ಆ ತೊಳ್ಯಾಗ ಅಳತಾನ ಮತ್ತ.
ಇಲ್ಲ ಅಲ್ಲ, ಎಣ್ಣೆ ಹಾಕ್ಸಿ ಆತ ಹಂಗನ. ನಾ ತೊಳಿತೀನಲ್ಲ ಆಯ್ತು.
ಜಂಪರ್ ಹೆಂಗೈತೆ? ಹಿಂಗೆ ಚಂದಾಗೈತೆ.
ಚಂದ ಕಸಿ ಹಚ್ಚಿಬೇಕಿತ್ತು ನಮ್ಗೆ.
ಏನು ಕಸಿ ಬೇಡವ, ನಂಗೆ ಕಸಿ ಇಷ್ಟ ಆಗಂಗಿಲ್ಲ.
ಚಂದ ಆಗೈತೆ.
ಈಗ ಸಲ ಕಡಿಮೆ ಇಟ್ಕೊಂಡೆ ನಾವು. ಬಿಡುತ್ತೆ ಎರಡು ಇಟ್ಕೊಂಡೇನೆ, ಎರಡೂವರೆ ಇಟ್ಕೋತಿದ್ನಲ್ಲ, ಅದು ಹಿಂಗೆ ಜೋತ್ ಬೀಳ್ತಿತ್ತು. ಅವಾಗ ಅನಿವಾರ್ಯ ಕಸಿ ಹಚ್ಚಲೇಬೇಕಿತ್ತು. ಹೂ ಅಷ್ಟು ಇದ್ದರೆ ಇನ್ನೂ ಚಂದ ಕಾಣಿಸ್ತೈತಿ.
ಹೂವನ ಇಲ್ಲ ಮೀ.
ಹ್ಞೂ, ಕೊಳಮ್ ಗುಡ್ದಾಗ ಇರ್ತಾವಲ್ಲ ಅಲ್ಲೇ.
ಬ್ಯಾಡವಾ, ಹೂವು ಹಾಕೋದು ಬ್ಯಾಡ.
ಬಾ, ಫೋಟೋ ಶೂಟ್ ಮಾಡೋಣ ನಾವು. ಇವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಾಯಿಗೆ ತಂದ ಬಳೆ ಬಂಗಾರಕ್ಕೆ.
ಅవి ಬಂಗಾರ. ಮಮ್ಮಿ, ಹಸಿರು ಬಳಿ ಅದಾವನ ಇಲ್ಲಿ? ಅವು ಅಲ್ಲ, ಅವು ಬೇಕಂತ.
ಕೆಂಪು ಹಸಿರು ಕೂಡ ಹಾಕೋತೀನ. ಬಳೆ ಇಲ್ಲ ಕೈಯಾಗ.
ಬುಧವಾರ ಸಂತಿಗೆ ಲೇಟಾಗಿ ಹೋಗ್ಯಾರ.
ಚಿಕ್ಕಿ ಅದಾವ ನೋಡಿ ಹಸಿರಕ್ಕೆ.
ಚಿಕ್ಕಿ ಯಾವ ಕೊಡು?
ಆಕೆ ಕೈ ಮೆತ್ತಗದ. ಯಾವನ್ರ ತೊಗೊಂಡು ಹೋಗೋ ಒಂದು ಡಜನ್.
ಇವು ಇರಲಿ ಅಮ್ಮಿ.
ಹ್ಞೂ, ಎಷ್ಟು ಅದಾವ ನೋಡು.
6, 8, 10, 12.
ಹ್ಞೂ,
ಚಿಕ್ಕ. ಈಗ ಹಸಿರು ಬಳೆ ಹಾಕೊಂಡಲ್ಲ ಅಮ್ಮನ ಕಡೆ ಆಡಿಸ್ಕೊಂಡು.
ನಿಮ್ಮ ದೊಡ್ಡಪ್ಪ ಫೋನ್ ಹಚ್ಚಿ ಅಂದ್ರೆ ಆ ಜಾತ್ರೆಗೆ ಅಂತ ಬಂದು ಜಾತ್ರೆಗೆ ಬರ್ಲಾರ್ದ.
ಎಲ್ಲಿ ಈಗ ಎಲ್ಲಿತ್ತೀವದ? ಆ ಕಡೆ ಸುತ್ತ ಕಡೆ ಅಡ್ಡಾಡಿ ಇದು ಮೈಯಂಗೆ ಕಟ್ಬೇಕು. ಇಲ್ಲೆಲ್ಲ ಕಟ್ತೀನ, ಗೂಟ ಗಟ್ಟಂಗೆ ಬಡಿಬೇಕು. ಇಲ್ಲೇ ಕಟ್ಬಿಡ್ತಂಗಿ. ಹ್ಞೂ, ಇಲ್ಲಿ ಇಲ್ಲಿ ಈ ಕಡೆ ಬಡಿ, ಸುತ್ತ ಕಡೆ ಮೇಯ್ತೈತ ಅಂದ್ರ.
ಅದೇನ್ ಕಣ್ಕಿ ತಿನ್ನಂಗಿಲ್ಲ. ಅದೇನ್ ಗೂಟು ಒಳಗೆ ಹೋಗ್ವಲ್ತು ಮತ್ತ. ಅಷ್ಟ.
ಏನ್ ನೋಡಂಗಿಲ್ಲ ಇಲ್ಲಿ.
ಜಾತ್ರಿ, ದೇವ್ರ ಜಾತ್ರಿ, ಜಾತ್ರೆ ಥರ ಮಾಡ್ಬೇಕು.
ಮತ್ತೆ ಜಾತ್ರೆ ತರನ ಮಾಡಾಕತ್ತಾರ.
ಹ್ಞೂ.
ನಿನ್ನೆ ಅವ್ರ 4 ಕ್ವಿಂಟಲ್ ಗುಲಾಲ್ ಆರ್ಸ್ಯಾರ.
ಹಾಂ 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 ಹಾಂ.
ಅವ್ರ 4
ಏನು ಮಗನ, ಜೋರ ಜಾತ್ರೆ ಬಂದೇ ಇಲ್ಲ.
ಅವ್ರ ಅವ್ರ ದೊಡಪ್ಪ, ನೀ ಇನ್ನಟ್ ಹಚ್ಕೋಬೇಕಲ್ಲ.
ಬಂಡಾರ ಜಾತ್ರೆ ಅದ. ಏನು ಹಚ್ಕೊಂಡಾಳ?
ನಮಗೆ ಸುಮ್ಮ ಹಂಗಂದ್ರೆ ಸಿಟ್ಟು ಬರ್ತೈತಿ ನಮಗೆ. ನೋಡೋದು ಹೆಂಗೆ ಕಾಣ್ತೈತಿ.
ಏ, ಹಂಗೆ ಚಂದ ಕಾಣಿಸ್ತತ್ತಾಳ ಅದ.
ಅಲ್ಲೇನು ಚಂದ ಕಾಣ್ತೈತಿ ಲೈಟ್.
ಏನ ನಡಿ. ಸು ಹಚ್ಕ ಹಚ್ಕ.
ಒಪ್ಪಾರಿನ ಕೊಂಡ್ರು ಒಪ್ಪಾರಿನ.
ಪಪ್ಪಾರನ್ ಕುಂದ್ರ ಆಕೇತಾಳ ಇಲ್ಲ. ಆಕೇತಾಳ ಕುಂದ್ರ.
ಏನಾಗೋದಿಲ್ಲ. ಸರಿ ಮುಂದೆ.
ಯಾರೋ ಬಂದ್ರು ಬಗಳು.
ಆದ್ರೂ ಅಟ್ ಬೆರಿಕೆ ಆಕತ್ತ.
ಇವತ್ತು ಮುಂಜಾನೆ ಹೆಂಗ್ ಬಗಳಾಗ್ತಿತ್ತದ.
ಅದೊಂದು ಕಬ್ಬು ಹೊಳಸ್ರಿ, ಕಟ್ ಬಂದ್ಗಳ.
ನೀನು ಹೊಳಸಪ್ಪ, ನಮ್ಗೆ ಆಗಂಗಿಲ್ಲ.
ಜಾತ್ರೆ ಜೋರ್ ಐತಿ. ನಾವು ಜಾತ್ರೆ ಮಾಡಾಕತ್ತೀವಿ. ದೇವ್ರಿಗೆ ಹೋಗಿ ಅಮ್ಮನವ್ರ ದರ್ಶನ ಮಾಡ್ಕೊಂಡ್ ಬಂದ ಜಾತ್ರೆ ಮಾಡಾಕತ್ತೀವಿ.
100 ರೂಪಾಯಿ.
ತಗೋತೀರಿ?
ಏನು ಅಷ್ಟೊಂದು ಇದಿಲ್ಲ.
ತಗೋರಿ, ಚಂದ. ಬೇರೆ ಬೇರೆ ಥರ ಅದ ನೋಡಿ. ಚಾಸಸ್, ಸಾಣ್ಗಿ ಎಲ್ಲ ಇಟ್ಟಾರ ಅವರು. ನಾವು ದೇವಸ್ಥಾನಕ್ಕೆ ಬಂದಿಂದ ತಾಯಿ ದರ್ಶನ ಮಾಡ್ಕೊಂಡ ಇಲ್ಲಿ ಎಲ್ಲ ಥರದ ಸಾಮಾನುಗಳು ಬಂದಿರ್ತಾವೆ. ಹೆಣ್ಮಕ್ಳಿಗೆ ತಗೊಳ್ಳಿಲ್ಲ ಅಂತಂದ್ರೆ ನೋಡೋಕೇನ್ರಿ, ನಾವೇನು ದುಡ್ಡು ಕೊಡೋದೈತ ಇಲ್ಲಲ್ಲ ಅಂಥೇಳಿ ಇಲ್ಲಿ ಏನೇನು ಅದಾವೆ ಅಂಥೇಳಿ ನೋಡೋಕಂತ ಬಂದಿದ್ವಿ. ಎಲ್ಲ ನೋಡಿದಾಗ ಚಂದ ಕಾಣಿಸ್ತೈತಿ, ತೊಗೋಬೇಕಂತನೂ ಅನಿಸ್ತೈತಿ. ಆದರೆ ನನಗೆ ಯಾಕೋ ಬ್ಯಾಡ ಅಂತ ಅನಿಸ್ತಾ, ಯಾಕಂದ್ರೆ ಮನ್ಯಾಗ ಭಾಳಷ್ಟು ಎಲ್ಲ ಸರ ಮತ್ತು ಬ್ಯಾಂಗಲ್ಸ್ ಎಲ್ಲ ಇರೋದ್ರಿಂದಾಗಿ ಇವು ಸರ ಯಾಕೋ ನಂಗೆ ಇಷ್ಟ ಆಯ್ತು. ಹಾಗಾಗಿ ನಮ್ಮ ದೇವಿಗೊಂದು ಮತ್ತು ಸೀರೆ ಬಂದಿದ್ರಲ್ಲ ಅವ್ರ ಲಕ್ಷ್ಮಿಗೊಂದು, ಇಬ್ರಿಗೊಂದು ತೊಗೊಂಡ್ರಾಯ್ತು ಅಂತ ಹೇಳಿ ತೊಗೊಳಕತ್ತಿದ್ವಿ. ಲಾಕೆಟ್ ನಂಗೆ ಪರ್ಸ್ನಲಿ ಇಷ್ಟ. ಅದು ಸ್ಮಾಲ್ ಲಾಕೆಟ್ ಇತ್ತು, ಕೆಂಪು ಪೆಬಲ್ಸ್ದು. ಏನೋ ಒಂಥರ ಡಿಫ್ರೆಂಟಾಗಿ ಚಂದ ಅನ್ಸಿದ್ದು. ಸೀರೆ ಮ್ಯಾಗಾಗಲಿ ಡ್ರೆಸ್ ಮ್ಯಾಗಾಗಲಿ ನಾವು ಹಾಕೋಬೋದು ಅಂಥೇಳಿ. ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮೂರ ಜಾತ್ರೆ ಸಿಂಪಲ್ ಆಗಿದ್ರು ಊರಾಗಿನ ಜನ ಎಲ್ಲ ಸೇರಿರ್ತಾರೆ, ಒಂಥರ ಖುಷಿ ಅಂತ ಅನಿಸ್ತೈತಿ. ವರ್ಷಕ್ಕೆ ನಾವು ವರ್ಷದಲ್ಲಿ 2 ಸಲ ಅಂತೂ ನಮ್ಮೂರಿಗೆ ಹೋಗ್ತೀವಿ, ಅದನ್ನ ಬಿಟ್ಟರೆ ಮತ್ತೆ ಹೋಗಂಗಿಲ್ಲ, ಹೋಗೋದೇ ಇಲ್ಲ ನಾನು ವರ್ಷದಾಗ 2 ಸಲ ಅಷ್ಟೇ. ಇಲ್ಲಾಂದ್ರೆ ಯಾವಾಗಲಾದರೂ ರೇರ್, ಭಾಳ ರೇರ್. ನಮ್ಮೂರ ಗ್ರಾಮ ದೇವತೆ ದೇವಸ್ಥಾನ ಹೋಗಿರ್ತೀವಿ. ಊರು ಸಣ್ಣದಿರೋದ್ರಿಂದಾಗೆ ಅಷ್ಟು ದೊಡ್ಡ ಜಾತ್ರೆ ಅಂತ ಏನಾಗಂಗಿಲ್ಲ. ಸಣ್ಣ ಜಾತ್ರೆ ಆದ್ರೂ ನಮ್ಮೂರ ಜಾತ್ರೆ ಅಲ್ಲ, ಅದೊಂಥರ ಖುಷಿ ನಮ್ಗೆ. ನಾನು ಲೇಟಾಗಿ ಹೋಗಿ ಜಲ್ದಿನೇ ಬಂದುಬಿಡ್ತೇನೆ. ನಮ್ಗೆ ಅಷ್ಟು ಜಾಸ್ತಿ ಜನರ ಮಧ್ಯೆ, ಅದೇ ನಮ್ಮೂರಲ್ಲಿ ಅಷ್ಟು ನಮ್ಗೆ ಜಾಸ್ತಿ ಜನರ ಮಧ್ಯೆ ಹಂಗೆ ಇರ್ಬೇಕಂತ ಅನ್ಸಂಗಿಲ್ಲ. ಹಾಗಾಗಿ ಊಟಾತಿ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದು ಹಂಗೆ ಸೀರೆ ಇರ್ತೈತಲ್ರಿ, ವಿಡಿಯೋ ಶೂಟ ಫೋಟೋ ಶೂಟ ಮಾಡೋದು. ನಾನು ವೇರ್ ಮಾಡಿದ ಸೀರೆ ಅಂದರು ಎಲ್ಲರೂ ಅವತ್ತು ನಾನು ಪೋಸ್ಟ್ ಮಾಡಿದ್ನಿ, ಎಲ್ಲರೂ ನೀವು ವೇರ್ ಮಾಡಿದ ಸೀರೆ ಬೇಕು, ನೀವು ವೇರ್ ಮಾಡಿದ ಸೀರೆನ ಬೇಕಂಥೇಳಿ. ಮತ್ತು ರೀಸ್ಟಾಕ್ ಮಾಡಿಸಿದ್ದು ಆಯಿತು, ಅವು ಸೋಲ್ಡ್ ಔಟ್ ಆಗಿದ್ದೂ ಆಯಿತು. ಅದರ ಕಲರ್ಸ್ ಅದಾವೆ, ಪರ್ಪಲ್ ಮತ್ತು ವೈಟ್ ಕಾಂಬಿನೇಷನಲ್ಲಿಲ್ಲ, ಬೇರೆ ಸೀರೆ ಅದಾವೆ. ಮತ್ತು ಹಾಫ್ ಆ್ಯಂಡ್ ಹಾಫಲ್ಲಿ ಒಂದು 4 ಪೀಸ್ ಅಷ್ಟೇ ಅವೈಲೇಬಲ್ ಅದಾವೆ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಸ್ಕ್ರೀನ್ ಮ್ಯಾಗ ಕಾಣಿಸೋಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಬಿಸ್ನೆಸ್ ಅಂತಂದಿಂದ ನಾವು ಪ್ರೊಫೆಷ್ನಲ್ ಆಗಿನ ತೊಗೋಬೇಕು. ನಾವು ಹೆಂಗೆ ಬೇಕಾಬಿಟ್ಟಿಯಾಗಿ ನಾವು ಮಾಡಿದ್ದೀವಿ ಅಂದ್ರೆ ಬಿಸ್ನೆಸ್ ನಮ್ಗೆ ವರ್ಕೌಟ್ ಆಗಂಗಿಲ್ಲ.
ಇಲ್ಲಿ ನಾನು ಹಳ್ಳಿ ಒಳಗೆ ಇರ್ಬೋದು, ಹೊಲ್ದಾಗ ಕೆಲಸನ ಮಾಡೋಳು ಇರ್ಬೋದು, ದನ ಮೇಯ್ಸೋಳು ಇರ್ಬೋದು, ಬಟ್ ಬಿಸ್ನೆಸ್ ಮೈಂಡನ್ನು ಸಹಿತ ಐತಿ. ನನಗೆ ಜಾಸ್ತಿ ನನ್ನ ಸಬ್ಸ್ಕ್ರೈಬರ್ಸ್ ಆಗಲಿ, ಫ್ರೆಂಡ್ಸ್ ಸರ್ಕಲ್ ಆಗಲಿ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾರೆ. ಬಿಸ್ನೆಸ್ಸನ್ನು ಯಾವ ಥರ ಮಾಡಬೇಕು ಏನಂತ ನನ್ನ ಓನ್ ಬುದ್ಧಿಶಕ್ತಿಯಿಂದಾಗಲಿ ಏನಾದರೂ ನಂಗೆ ಡೌಟ್ ಇತ್ತಂದ್ರೆ ನಂಗೆ ಫ್ರೆಂಡ್ಸ್ ಸರ್ಕಲ್ ಅದಾರ, ಒಳ್ಳೆಯವ್ರು ಇದ್ರೆ ಯಾರಾದರೂ ಒಬ್ಬರು ಒಳ್ಳೆಯವ್ರು ಸಿಕ್ಕೇ ಸಿಗ್ತಾರೆ ಅಂತ ಹೇಳ್ತಾರೆ. ಬಿಸ್ನೆಸ್ ಪ್ರೊಫೆಷ್ನಲ್ಲಾಗಿ ಬಿಸ್ನೆಸ್ಸನ್ನು ಹೆಂಗೆ ಮಾಡ್ಬೇಕಂತ ಅನ್ನೋದು ರೀಸೆಂಟಾಗಿ ನನ್ನ ನಂಬರ್ನ ತಗೊಂಡು ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಕೆಲವೊಂದಿಷ್ಟು ಟಿಪ್ಸ್ನ ಕೊಡ್ತಾರೆ, ಐಡಿಯಾನ ಹೇಳ್ತಿರ್ತಾರೆ. ಖುಷಿ ಆಕೈತೆ ನನಗೆ. ಇದು ಸೇಮ್ ಮೈಸೂರು ಸೆಮಿಲಿ ಏನಾಕೈತೆ ಅಂತಂದ್ರೆ ಕಲರ್ ಡೈಯಿಂಗ್ ಮಾಡ್ತಾರೆ. ಅಲ್ಲಿ ಕೆಲವೊಂದು ಸರಿಯಾಗಿ ಆರಲಿಲ್ಲ ಅಂದ್ರೆ ಕೆಲವೊಂದಿಷ್ಟು ಮಿಸ್ಟೇಕಲ್ಲಿ ಆಕ್ಕಿರ್ತಾವೆ. ಒಂದು ಕಲರ್ ಮತ್ತೊಂದು ಕಲರಲ್ಲಿ ಹಿಂಗೆ ಇದಾಗಿ ಆ ಥರ ನಾವು ಏನಾದ್ರು ಕಸ್ಟಮರ್ಗೆ ಕಳ್ಸಿದ್ವಿ ಅಂದ್ರೆ ಅದರಿಂದನೂ ಬಿಸ್ನೆಸ್ಗೆ ಎಫೆಕ್ಟ್ ಆಕ್ಕಿರ್ತೈತಿ, ಅಂದ್ರೆ ಲಾಸ್ ಆಗುವಂಥ ಚಾನ್ಸಸ್ ಇರ್ತೈತಿ. ಎಲ್ಲೋ ಮತ್ತು ಬ್ಲೂ, ಸಾರಿ, ಎಲ್ಲೋ ಮತ್ತು ಬ್ಲ್ಯಾಕ್, ಬ್ಲ್ಯಾಕ್ ಮತ್ತು ಎಲ್ಲೋ ಕಾಂಬಿನೇಷನ್ ಅಂತೂ ಫುಲ್ ಡಿಮ್ಯಾಂಡಿಂಗಲ್ಲಿ ಅದಾವು ಸೀರೆ ಅಂತೂ. ಮತ್ತೆ ರೀಸ್ಟಾಕ್ ಮಾಡಿಸ್ರಿ ಅಂತ ಅನ್ನಕತ್ತೀರಿ. ಮತ್ತೆ ಒಂದು 15 ದಿನ ಆದಿಂದ ರೀಸ್ಟಾಕ್ ಆಕ್ಕೈತಿ. ನಿಮ್ಗೆಲ್ಲರಿಗೂ ಸೀರೆನ ತಲುಪಿಸ್ತೇನೆ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. ನಿಮ್ಗೆ ಇಷ್ಟ ಆದಂಥ ಸೀರೆನ ನೀವು ತೊಗೋಬೋದ. ಕ್ವಾಲಿಟಿ ಎಲ್ಲಂದ್ರೂ 1% ಇಶ್ಯೂ ಬರಂಗಿಲ್ಲ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಾನು ಸೀರೆನ ತರಿಸಿರ್ತೇನೆ. ಪ್ರತಿಯೊಬ್ಬರಿಗೂ ಇಷ್ಟ ಆಕ್ಕವ. ಹಾಗಾಗಿ ನೀವು ಕಣ್ಮುಚ್ಚಿ ಆರಾಮ್ಸೆ ಆರ್ಡರ್ ಮಾಡ್ಬೋದು. ನೀವು ಎಲ್ಲೇ ಇದ್ದರೂ ನನ್ನ ಸೀರೆನ ಸೇಫಾಗಿ ತಲುಪಿಸುವಂಥ ಜವಾಬ್ದಾರಿ ನಂದು. ನೀವು ಕೊಟ್ಟಿರೋ ದುಡ್ಡಿಗಂತೂ ಒಂದೇ ಒಂದು ರೂಪಾಯಿಗೂ ಮೋಸ ಆಗಂಗಿಲ್ಲ. 100% ಅಲ್ಲ, 200% ನಾನು ನಿಮ್ಗೆ ಗ್ಯಾರಂಟಿನ ಕೊಡ್ತೇನೆ. ಈಗ ಇದ್ರೊಳಗೆ ಸೆರಗತಿ ಹೆಂಗೆ ಬರ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ನಿಮ್ಗೆ ತೋರ್ಸಾಕತ್ತೇನಿ. ನೀವು ನೋಡ್ಬೋದಲ್ಲೇ, ಕ್ಲೋಸಪ್ಪಲ್ಲೂ ಸಹಿತ ನೋಡ್ಬೋದ. ಎಷ್ಟು ಮಸ್ತ್ ಬೆಸ್ಟ್ ಕ್ವಾಲಿಟಿ ಸೀರೆ. ನಾವು ಕೈಲೇ ಮುಟ್ಟಿ ನೋಡೋದಕ್ಕಿಂತ ಅಲ್ಲಿ ಫೋಟೋದಲ್ಲಿ ನೋಡಿದ್ರೆ ನಮ್ಗೆ ಕ್ವಾಲಿಟಿ ಯಾವುದು ಹೆಂಗೆ ಅಂತ ಎಲ್ಲನೂ ಗೊತ್ತಾಗಿಬಿಡ್ತೈತಿ. ಇಲ್ಲಿವರೆಗೂ ನನ್ನ ಸೀರೆ ಬಿಸ್ನೆಸ್ ಸೂಪರಾಗಿ ನಡೆಯಕತ್ತೈತಿ. ಬೇರೆ ದೇಶಕ್ಕೂ ಕಳಿಸ್ತೀನಿ, ಹೊರ ರಾಜ್ಯಕ್ಕೂ ಕಳಿಸ್ತೀನಿ. ಇನ್ನೊಂದು ಖುಷಿ ವಿಷಯ ಏನಂತಂದ್ರೆ ತಮಿಳ್ನಾಡು, ಆಂಧ್ರ, ಹೈದ್ರಾಬಾದ, ಮುಂಬೈ ಭಾಷೆ ಬರೋಂಗಿಲ್ಲ, ಗುಜರಾತ್, ಸೂರತ್ ಅಂಥವ್ರೆಲ್ಲರೂ ಸಹಿತ ನನಗೆ ಆರ್ಡರ್ ಕೊಡ್ತಾರೆ. ಅವ್ರು ಯಾರು ಏನಂತ ನನಗೆ ಗೊತ್ತಿರೋಂಗಿಲ್ಲ. ನನ್ನ ಪ್ರೊಫೈಲ್ನ ಚೆಕ್ ಮಾಡಿ ಇವ್ರು ಮೋಸ ಮಾಡೋಂಗಿಲ್ಲ ಅನ್ನೋ ಒಂದು ನಂಬಿಕೆಯಿಂದ ನನ್ನ ಹತ್ರ ನನಗೆ ಆರ್ಡರ್ ಕೊಡ್ತಾರೆ. ಮೊನ್ನೆ ಒಬ್ಬರು ಇಳಕಲ್ ಸೀರೆ ಒಂದೇ ಸಲ, ನೀವು ನಂಬ್ತೀರೋ ಇಲ್ಲೋ ಗೊತ್ತಿಲ್ಲ, 10 ಸೀರೆದ ಅಮೌಂಟ್ ಒಮ್ಮೆ ಹಾಕಿದರು. ಯಾಕಂದರೆ ಇಳಕಲ್ ಸೀರೆ ಕಾಸ್ಟ್ಲಿ ಇರ್ತಾವಲ್ಲ, ಹಾಗಾಗಿ 10 ಸೀರೆ ಅಂತಂದರೆ ಹತ್ತತ್ರ ಅಂದ್ರೆ ಒಂದು 18,000ದ ಮೇಲೆ ಆಯಿತು. ಒಂದೇ ಸಲ ಪೇ ಮಾಡಿದರು. ಎಷ್ಟು ಖುಷಿ ಆಯ್ತು ಅಂತಂದ್ರೆ ನನಗೆ. ಹಾಗಾಗಿ ನೀವು ನಮ್ಮ ಕರ್ನಾಟಕದವ್ರ, ಇಲ್ಲಿಯವರ ಆರಾಮ್ಸೆ ನನ್ನ ನಂಬಿ ಅಮೌಂಟ್ನ ಹಾಕ್ಬೋದು. ಹೋದ್ರೆ ಸಿಟ ಇದ್ದು ನೋಡ್ರಿ, ಈ ವರ್ಷ ಇಷ್ಟು ದೊಡ್ಡವಾಗ್ಯ ನೀವು. ವರ್ಷಕ್ಕೊಂದ್ಸಲ ಅಷ್ಟ ಬರ್ತೇವೆ ಜಾತ್ರೆಗೆ. ಅದಿಲ್ಲ, ಹೆಸರ ಗೊತ್ತಿಲ್ಲ ನನಗೆ, ಹೆಸರ ಮರ್ತೇನಿ.
ಹೆಸರ ಗೊತ್ತಿಲ್ಲ. ಏನಪ್ಪ ನಿನ್ನ ಹೆಸರು? ಹ್ಞೂ, ಏನ್ಲೆ ಮಗನ ನಿನ್ನ ಹೆಸರು? ಹಾಂ, ಮಾತಾಡಂಗಿಲ್ಲ. ಮನಗಂಡ ಬೇರೆಕದನ್ರಿ ಇವು. ಹುಳ ಉಡಾಳ ಗಿರಕ್ಕಿ ಅದಿಲ್ಲ, ಇರ್ಬೇಕಲ್ಲ ಜಾತ್ಯಾಗ ಒಬ್ಬರ ಉಡಾಳ. ಇಲ್ಲೊಂದಿಬ್ರು ಅದಾರ, ನೀವೊಂದಿಬ್ರು, ಇವ್ರು ಎಷ್ಟು ಇಬ್ರು? ನಮ್ಮ ಮೂರು ಮಂದಿ.
ಇಬ್ರ, ಒಂದ್ ಹೆಣ್ಣು ಹುಡುಗಿ.
ಮೂರು ಮಂದಿ, ಒಬ್ಬಾಕೆ ಹೆಣ್ಮಗಳ.
ಹ್ಞೂ.
ನೀವು ಮೂರು ಮಂದಿ.
ಗಂಡು ಮಕ್ಳು ಮೂರು ಮಂದಿ ನಮ್ಮ.
ಹ್ಞೂ, ಮತ್ತು ದೇವರಾಜಿಗೆ ಇಬ್ಬರ?
ಹಾಂ.
ನೀವೊಬ್ಬವ.
ಹ್ಞೂ ಹ್ಞೂ.
ಅದಿಲ್ಲ, ಮನ್ಗಂಡ ಬೇಕದ ಅಲ್ಲಿ ಹಿಡ್ಕೊಂಡೆ ಇದ್ರಾಗ ಅವರು ಊಟ ಮಾಡೋ ಮುಂದೆ ಕಸರ್ಕೊಂಡು ಹೋಗ್ಕಾನ.
ಹಾಂ.
ಹ್ಞೂ, ಕಸರ್ಕೊಂಡು ಹೋಗ್ಕಾನ. ಹ್ಞೂ.
ಆಗಲ್ ಕಾರ್ ಇಟ್ಟಿತ್ತು ಅವಂಗ ಅಲ್ಲಿ ಹ್ಞೂ.
ಹ್ಞೂ. ಮಾತಾಡಂಗಿಲ್ಲ ಈಗ ನಮ್ಮ ಕೂಡ? ಮಾತಾಡಲ್ಲ, ಮಾತಾಡ. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಯಾರಿವರು ಯಾರಿವರು? ಹ್ಞೂ, ಓಯ್ ಕಳ ಕಳ್ಳ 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 ಕಳ್ಳ.
ಕಣ್ಣು ಹೆಂಗೆ ಮಾಡ್ತಾನ ನೋಡುವ.
ಮಾತಾಡ್ಲಪ್ಪ.
ಕಣ್ಣ ನೀರು ಬಂದಾಗ ಬಿಡುಮಿ.
ಮಾತಾಡ, ಮಾತಾಡಂಗಿಲ್ಲ ಲೇ ಮಗನ?
ಸೊಂಡಿ.
ಮಾತಾಡ್ತಿಲ್ಲ? ಅಮ್ಮ ಬಂದ ನೋಡಲ್ಲಿ, ಅಮ್ಮ ಬಂದ ನೋಡಲ್ಲಿ. ಅವ್ವ ಎಲ್ಲಿ ಬಂದಳ? ಬಂದಳ ಮುತ್ತಮ್ಮ. ಕರೀಕಿನ ಅಮ್ಮ, ಕರಿ ಅಮ್ಮನ ಕರಿ. ನಿಮ್ಮ ಮಮ್ಮಿ ಬಂದ ನೋಡ. ಬಂದಳ? ಹಾಂ, ಮಮ್ಮಿ ಬಂದಳ? ಇಲ್ಲ, ಮನಗಂಡಾಗ್ಯಾನ. ಏನು ಮಾಡಾಕತ್ರ ಅವರಲ್ಲಿ?
ಈಗ ಬಂದ್ರು. ನಾ ಹೋಗೋಕ ಇನ್ನ ಹೋಗೋಕೆ ಹೇಳಿದ್ರು.
ಈಗ ಬಂದ್ರನ? ಹ್ಞೂ. ನಾವೀಗ ನಮ್ಮ ಗೌರಿನ ಹೊಡ್ಕೊಂಡು ಹೋಗಿ ನಮ್ಮ ಗೌರಿ ಹಾಲು ಹಿಂಡಿ ನಮ್ಮ ಅತ್ತಿಯರತಿ ಬಂದಿದ್ದಾರೆ. ನಮ್ಮ ಸಣ್ಣ ಅತ್ತಿಯರ ಹೋದ್ರೆ ಅವ್ರನ್ನ ಕಳಿಸಿ ಈಗ ನಮ್ಮ ಗೌರಿನ ಹೊಡ್ಕೊಂಡ ಹೋಗ್ಬೇಕು ನೋಡ್ರಿ. ಎಷ್ಟು ಈಚೆ ಕಡೆ ಮನೆ ಅಂತಿಲ್ಲ ಅದಾರ. ರಾತ್ರಿನ ಹೋಗ್ಕರಿ ಇನ್ನವ್ರು. ಬಾ ಗೌರಿ, ಕಾಲು ತೆಗಿ, ಅದನ್ನ ತೆಗಿ, ಈಚೆ ಕಡೆದ. ಹಾಂ, ತೆಗಿ ತೆಗಿ. ಹಾಂ, ಸರಿ ಅಂದಕ್ಕ. ಅದು ಕೇಳ್ತಕ್ಕೆ ಹೋಗಲ್ಲ, ನಾನು ಬೀಳ್ತಿದ್ದೆ, ಲಗಾಟ ಹೊಡಿತಿದ್ನಿ. ಜಾಸ್ತಿ ನನ್ಗೆ ವಿಡಿಯೋನ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಅಲ್ಲಿ ಜಾತ್ರೆಗೆ ಹೋದಲ್ಲಂತರೂ ಮೊದಲಿನ ಥರ ನಂಗೆ ವಿಡಿಯೋನ ಮಾಡ್ಬೇಕಂತ ಅನ್ಸಂಗಿಲ್ಲ, ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಬಾಗವ್ರಿ ಬಡ ಬಡ. ಇದು ಸೀರೆ ಮ್ಯಾಗ ನಾನು ಉಟ್ಕೊಂಡಿರೋ ಕಲರ್ ಕೇಳಿದ್ರೆ ಕಲರ್ ಅಂತೂ ಸಿಗಂಗಿಲ್ಲ. ಇದು ಮತ್ತು ರೀಸ್ಟಾಕ್ ಆಕೈತೇನಿಲ್ಲ ಡೌಟ್ ನನಗೆ ಗೊತ್ತಿರೋ ಪ್ರಕಾರ. ಇದೇನು ಫ್ಲವರ್ ಡಿಸೈನ್ ಬಂದೈತಿಲ್ಲ ಪ್ರಿಂಟಿಂದ, ಬೇರೆ ಥರದ ಫ್ಲವರ್ ಡಿಸೈನ್ ಬರ್ತೈತಿ, ಆ ಥರದ್ದು ಬೇಕಿದ್ರೆ ರೀಸ್ಟಾಕ್ ಆಗ್ಬೋದು. 3 ಟೈಮ್ ಆತು ನಾನು ರೀಸ್ಟಾಕ್ ಮಾಡಾಕತ್ತ ಅವನ. ನಾವಂತೂ ವಾಟ್ಸಪ್ಪಲ್ಲಿ ಹಾಕೊಂಡಂತಲೇ ಇಷ್ಟು ಸೇಲ್ ಆಗಿಬಿಟ್ಟಿರ್ತಾವೆ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಸ್ಕ್ರೀನ್ ಮ್ಯಾಗ ಕಾಣಿಸೋಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಹಂಗೆ ವಾಟ್ಸಪ್ ಗ್ರೂಪ್ದ ಲಿಂಕ್ನು ನಾನು ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ, ಅಲ್ಲಿ ನೀವು ಜಾಯ್ನ್ ಆದರೆ ಡೈಲಿ ಅಪ್ಡೇಟ್ ಸಿಗ್ತೈತಿ. ಮೈಸೂರು ಸೆಮಿ ಇಳಕಲ್ ಸೀರೆ ಎಲ್ಲ ಥರದ ಸೀರೆಗಳನ್ನೂ ಸೇಲ್ ಮಾಡ್ತೀನಿ. 4 to 7 ಡೇಸಲ್ಲಿ ಸೀರೆ ಬಂದು ನಿಮ್ಗೆ ತಲುಪ್ತಾವೆ ಆರಾಮ್ಸೆ. ಆ ಸೂರ್ಯದೇವನ ಕಿರಣಗಳ ಮುಖ ಮ್ಯಾಗ ಬಿದ್ದಾಗ ಏನೋ ಒಂಥರ ಫುಲ್ಲ ಖುಷಿ ಖುಷಿ, ಎಷ್ಟು ಚಂದ ಕಾಣ್ಸಾಕತ್ತೀನಿ ಇವತ್ತು. ನಂಗೆ ನಾನೇ ದೃಷ್ಟಿ ತಕ್ಕೋಬೇಕು. ನನ್ನ ಫ್ರೆಂಡ್ಸ್ ಏನೋ ಇಬ್ರು ದೃಷ್ಟಿ ತಕ್ಕೋ ದೃಷ್ಟಿ ತಕ್ಕೋ ಅಂತಾರೆ, ಯಾವಾಗಲೇ ಬಿಟ್ರಿ ಅಂತಂತಾನೆ. ಬೇರೆಯವ್ರು ಇಷ್ಟಪಡ್ತಾರಿಲ್ಲ ಗೊತ್ತಿಲ್ಲ, ನನಗೆ ನಾನು ಇಷ್ಟಪಟ್ಟು ಪಟ್ಟು ಪಟ್ಟು ದೃಷ್ಟಿಯಾಗಿರ್ತೈತಿ. ಓಹೋ, ಏನು ಗೌರಿ ಸಮಾಧಾನ? ಹಾಂ ಹೋಗ. ಹುಡುಗರೆಲ್ಲ ಬಂದಿದ್ದಾರೆ, ನೆಲ್ಲಿಕಾಯಿ ಎಲ್ಲ ಉದುರ್ಸಿ ಹರ್ಕೊಂಡು. ಜೇನು ನೋಡ್ರಿ ಇನ್ನೂ ಹಂಗೈತಿ, ತುಪ್ಪ ಐತೇನಿಲ್ಲ ಅದ್ರೊಳಗೆ ಗೊತ್ತಿಲ್ಲ. ಈ ವರ್ಷ ಭಾಳ ಜೇನು ಇಟ್ಬಿಟ್ಟ ಏನೋ ಗೊತ್ತಿಲ್ಲ, ಶುಭ ಶೋಷಣೆ. ನಮ್ಮ ಗೌರಿ ಫುಲ್ ನೀರು ಶಳ, ಕಸ ಬಾಂಡೆ ಹಾಲು ಹಿಂಡೋದು. ಮಧ್ಯಾಹ್ನ ಕುಡ್ಸಿದ್ರೆ ನೀರು ಕುಡ್ದಿಲ್ಲ. ನಿಂದ್ರ ಹಾಕ್ತೇನೆ. ಕೋಳಿಗಳು ಅಕ್ಕಿ ಹಾಕಿದಳು, ಏನು ಮಾಡಿದಾಳೆ ಅಂದು ನರಿ ಬೆಕ್ಕು ಎಲ್ಲ ತಿನ್ನಕತ್ಬಿಟ್ಟ ನೋಡ್ರಿ ನಮ್ಮ ಕೋಳಿಗಳ್ನ. ಸಾಕ ಗೌರಕ್ಕ, ಗೌರಿ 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 ಕೊಂಡಿಗೆ ತುಂಬ ನಿನ್ನ ಸ್ವರ ಕೇಳೆ ಗೌರಿ ಅಂಥೇಳಿ. ಫೋಟೋ ಶೂಟ್ ಮಾಡ್ಕೋಬೇಕಂತಂದ್ರೆ ಒಂಚೂರು ನಮ್ಮ ಮನೆಯವ್ರು ನಾವು ಎಲ್ಲರದ್ದು ಫೋಟೋ ಚಂದ ತೆಗಿತೇನೆ ರೀ. ನನ್ನ ಫೋಟೋ ಯಾರು ಚಂದ ಅಂತ ತೆಗಿಯಂಗಿಲ್ಲ, ಇನ್ನು ನಾನು ಚಂದಿಲ್ಲ. ನಾನು ರುಕ್ಮಿಣಿ ಜಗತ್ತಲ್ಲಿ ಒಬ್ಳೆ ತ್ರಿಪುರ ಸುಂದರಿ. ನಂಗೆ ನಾನು ಚಂದ ಅದೇನಪ್ಪ. ನಿನ್ನ ನನ್ನ ಫ್ರೆಂಡ್ ಕಾಲ್ ಮಾಡಕತ್ತಾಳ.